ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Shobhavenkat vlogs Kannada. ಬನ್ನಿ, ಬೆಳಿಗ್ಗೆ ಸ್ಟಾರ್ಟ್ ಆಯಿತು ಮತ್ತೆ ಸೇಮ್ ರುಟೀನ್, ಅದೇ ಜ್ಯೂಸು. ಅದು ನಿಜ ಕುಡಿತಾ ಇರಬೇಕು ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಲಾಸ್ಟ್ ಎಪಿಸೋಡಲ್ಲಿ ಹಾಕಿದ್ದೆ, ನೀವು ಮಾಡಿ ಕುಡಿದ್ರಾ ಕಾಮೆಂಟ್ ಮಾಡಿ. ಮತ್ತು ಹಾಗೆ ಬಾಕ್ಸಿಗೆ ಅಂತ ಅಂದ್ಬಿಟ್ಟು ಸ್ನ್ಯಾಕ್ಸ್ಗೆ ಹಾಕ್ಲೇಬೇಕಲ್ಲ, ಏನಾದರೂ ಡೈಲಿ ಒಂದು ಸ್ನ್ಯಾಕ್ಸ್ ಕೊಡಬೇಕು. ಸೊ ಹಾಗಾಗಿ ಪಪ್ಪಾಯ ಕಟ್ ಮಾಡಿಕೊಡೋಕೆ ಹೇಳಿದ್ಲು ನನ್ನ ಮಗಳು. ಸೊ ಹಾಗಾಗಿ ಪಪ್ಪಾಯ ಕಟ್ ಮಾಡಿಕೊಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಸೊ ಹೆಲ್ದಿ ಕೂಡ ಇರುತ್ತೆ, ಪಪ್ಪಾಯ ತಿನ್ನಬೇಕು. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಗಿಂಡಿ ಎಲ್ಲ ಮಾಡಿ ಟೈಮ್ ಹಾಗೆ ಹೋಯಿತು ಮಧ್ಯಾಹ್ನ. ಇವತ್ತು ಅಮ್ಮ ಬರ್ತೀನಿ ಅಂತ ಬೇರೆ ಹೇಳಿದರು. ಸೊ ಹಾಗಾಗಿ ಶ್ರೀವಿನು ಅಕ್ಕನ ಕರ್ಕೊಂಬರೋಕ್ಕೆ ಅಂತ ಆ ಬಿಸಿಲಲ್ಲಿ ಛತ್ರಿ ಹಿಡ್ಕೊಂಡು ರೆಡಿಯಾಗಿ ರೋಡಲ್ಲಿ ಒಂದೊಂದು ಹೆಜ್ಜೆ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ತುಂಬಾ ಬಿಸಿಲಿದೆ ಮಧ್ಯಾಹ್ನ ಟೈಮ್. ಇವಾಗ ಸ್ಕೂಲ್ ಹತ್ರ ಹೋದ್ವಿ, ಎಲ್ಲ ಪೇರೆಂಟ್ಸ್ಗಳೆಲ್ಲ ಬಂದಿದ್ದರು ಕರ್ಕೊಂಡು ಹೋಗೋಕ್ಕೆ ಮಕ್ಳುಗಳನ್ನ. ಇದೇ ಯುಕ್ತ ಓದ್ತಿರುವಂಥ ಸ್ಕೂಲು, ಚೇತನ ಪಬ್ಲಿಕ್ ಸ್ಕೂಲ್ ಅಂತ. ಟೈಮ್ ಹಾಗೆ ಹೋಯಿತು, ಮಕ್ಕಳೆಲ್ಲ ನಿಲ್ಲಿಸಿದ್ದಾರೆ ನೋಡಿ ಲೈನಾಗಿ. ಪೇರೆಂಟ್ಸ್ಗಳಿದ್ರೆ ಮಾತ್ರ ಕಳಿಸ್ತಾರೆ, ಇಲ್ಲ ಅಂತಂದರೆ ಕಳಿಸೋದಿಲ್ಲ. ಕಂಪಲ್ಸರಿ ಪೇರೆಂಟ್ಸ್ ಬರಲೇಬೇಕು ಅಂತ ಹೇಳ್ತಾರೆ. ಸಮ್ ಇಶ್ಯೂಸ್ ಏನಾದರೂ ಆಯಿತು ಅಂದರೆ ನಾವು ಹೊಣೆಗಾರರಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಮಕ್ಳುಗಳನ್ನ ನಾವೇ ಹೋಗಿ ಕರ್ಕೊಂಡು ಬರಬೇಕು. ಎಲ್ಲ ಮಕ್ಕಳು ಲೈನಲ್ಲಿ ಬಂದಿದ್ದಾರೆ. ಇವತ್ತು ಯುಕ್ತನ್ಗೆ ಸರ್ಪ್ರೈಸ್, ಯಾಕೆ ಅಂದರೆ ಇವತ್ತು ಅವ್ರ ಅಜ್ಜಿ ಬರ್ತಾ ಇದ್ದಾರೆ. ಯುಕ್ತನ್ಗೆ ಗೊತ್ತಿಲ್ಲ ಅವ್ರ ಅಜ್ಜಿ ಬರ್ತಾ ಇರೋದು. ಸೊ ಫುಲ್ಲು ಖುಷಿಯಾಗಿಬಿಡ್ತಾಳೆ ಇವತ್ತು ಯುಕ್ತ. ಅಂತ ಬರ್ತಾ ಇದ್ದಾಳೆ ಇವಾಗ. ಶ್ರೀವಿನ್ ನೋಡಿ ಅಲ್ಲಿ ಅಕ್ಕ ಅಲ್ಲಿ ಅಕ್ಕ ಅಂತ ಹೇಳ್ತಾ ಇದ್ದಾನೆ. ಸೊ ಅಷ್ಟರಲ್ಲಿ ಅಮ್ಮನೂ ಕೂಡ ಬಂದರು, ಆಟೋ ಇಳಿದ್ರು. ಸೇಮ್ ಯುಕ್ತ ಸ್ಕೂಲ್ ಹತ್ರನೇ ಇಳಿದ್ಬಿಟ್ರು. ಸೊ ಹಂಗಾಗಿ ಜೊತೇಲಿ ಸಿಕ್ಕಿದ್ರು. ಯುಕ್ತಾಗೆ ಫುಲ್ ಖುಷಿಯಾಗೋಯ್ತು. ಯಾಕೆ ಅಂದರೆ ಅವಳು ಅಜ್ಜಿ ತಾತನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾಳೆ. ಅವ್ರ ಅಜ್ಜಿನ ನೋಡಿದ ತಕ್ಷಣ ಫುಲ್ ಖುಷಿ ಆಗೋದ್ಲು. ಹಾಗೆ ಹೋಯ್ತಾ ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿತ್ತು, ತರಕಾರಿ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇದು ನಮ್ಮ ಮನೆ ಹತ್ರ ಸ್ಕೂಲ್ ಹತ್ರ ಇರುವಂಥ ಹಳ್ಳಿ ತೋಟ ಅನ್ನೋ ಒಂದು ಶಾಪು, ತರಕಾರಿ ಶಾಪು. ತರಕಾರಿಗಳೆಲ್ಲ ಚೆನ್ನಾಗಿದೆ, ಎಷ್ಟು ಫ್ರೆಶ್ ಆಗಿದೆ ನೋಡಿ. ನನಗೇನೇನು ಬೇಕೋ ಆ ತರಕಾರಿಗಳನ್ನೆಲ್ಲ ತಗೊಂಡೆ, ಬಿಲ್ ಮಾಡಿಸ್ಕೊಂಡು. ಬಜ್ಜಿ ಮೆಣಸಿನ್ಕಾಯಿ ನೋಡಿದೆ, ಹೇಗಿದ್ರು ಅಮ್ಮ ಬಂದಿದ್ರಲ್ಲ, ಸೊ ನಾನ್ ವೆಜ್ ಮಾಡೋ ಹಾಗಿಲ್ಲ ಅಂದ್ಬಿಟ್ಟು ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕೆಲವು ತರಕಾರಿಗಳೆಲ್ಲ ತೊಗೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ಮನೆಯಲ್ಲಿ ಏನೇನೆಲ್ಲ ತೊಗೊಂಡೆ ನಾನು ತರಕಾರಿ. ಯುಕ್ತಂಗೆ ಫುಲ್ ಖುಷಿ ಆಗಿಬಿಟ್ಟಿದೆ.
ಇವರೇ ನಮ್ಮಮ್ಮ ನಾಗಮ್ಮ ಅಂತ.
ಹತ್ರ ಮಾತಾಡ್ತಿದ್ದಾಳೆ, ಒಂದು ಕ್ಷಣನೂ ಬಿಟ್ಕೊಡಲ್ಲ ಇನ್ನು. ಅವ್ರು ಹೋಗೋವರೆಗೂ ಫುಲ್ ಅವ್ರ ಅಜ್ಜಿನೇ ಬೇಕು ಅಂತ ಇರ್ತಾಳೆ. ಆಲ್ಮೋಸ್ಟ್ ಮನೆಗೆ ಬಂದ್ವಿ ಇವಾಗ. ಶ್ರೀವಿನ ಅವ್ರ ಅಜ್ಜಿ ಮತ್ತೆ ಊರಿಗೆ ಹೋಗ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಡೋರ್ ಕ್ಲೋಸ್ ಮಾಡೋದು, ಡೋರ್ ಹತ್ರನೇ ನಿಂತ್ಕೊಂಡು ಆಟ ಆಡ್ತಾ ಇದ್ದಾನೆ, ಹೋಗ್ಬಿಡ್ತಾರೆ ನನ್ನ ಬಿಟ್ಟು ಅಂತ ಹೇಳಿ.
ಹಾಗೆ ಸ್ವಲ್ಪ ಅಮ್ಮ ಬಂದಿದ್ರಲ್ಲ, ಒಂದು ಕಡೆ ಟೀ ಇಟ್ಟಿದ್ದೀನಿ. ಅಮ್ಮ ಕಾಫಿ ಕುಡಿಯಲ್ಲ, ಟೀ ಬೇಕು ಅಂತ ಕೇಳಿದ್ರು. ಯುಕ್ತ ನಾನು ಮಾಡಿದ A B C juice refer ಮಾಡ್ತಾಯಿದ್ಲು. ಅವ್ರಿಗೆ ಅಸ್ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಅಲ್ವಾ, ಸೊ ಹಂಗಾಗಿ ಅಮ್ಮ ತೊಗೊಳ್ಳೋದ ಬೇಡ ಅಂತ ಯೋಚನೆ ಮಾಡ್ತಾಯಿದ್ರು. ಹಾಗೆ ತರಕಾರಿಗಳು ನೋಡಿ, ಇಷ್ಟು ತರಕಾರಿ. ಬಜ್ಜಿ ತಗೊ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡೆ. ಸ್ವಲ್ಪ ಫ್ರೂಟ್ಸ್ಗಳು ಖಾಲಿಯಾಗಿತ್ತು, ಶ್ರೀಗೆ ಫ್ರೂಟ್ಸ್ಗಳು ತೊಗೊಂಡೆ. ಇನ್ನು ಬೀನ್ಸು, ನುಗ್ಗೆಕಾಯಿ, ಹೀರೆಕಾಯಿ ಮತ್ತು ಕ್ಯಾರೆಟು, ಸ್ವಲ್ಪ ಬಿಡಿಸಿರುವಂಥ ಹಿತ್ಕದ ಬೇಳೆಕಾಳಿತ್ತು, ಅದನ್ನು ತೊಗೊಂಡೆ. ಇಷ್ಟಕ್ಕೆಲ್ಲ ಫೋರ್ ನೈಂಟಿ ಸಿಕ್ಸ್ ರುಪೀಸ್ ಆಯಿತು ನೋಡಿ. ಸಿಟಿ ಜೀವನ ಹೀಗೇ ಕಾಸ್ಟ್ಲಿ ಎಲ್ಲ. ಹಾಗೆ ಸ್ವಲ್ಪ ಟೀ ಕೇಳಿದ್ರು, ಅಮ್ಮನಿಗೆ ಟೀ ಮಾಡ್ತಾಯಿದ್ದೀನಿ. ಮತ್ತು ಅಲ್ಲಿ ಸ್ವಲ್ಪ ಗೆಸ್ಟ್ ಬಂದಿದ್ದರು, ಸೊ ಅವ್ರಿಗೂ ಕೂಡ ಟೀ ಮಾಡಿ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ. ಅಮ್ಮ ಜಾಸ್ತಿ ಊಟನೂ ಸಹ ಕೇಳಲ್ಲ, ಒನ್ ಟೈಮ್ ಕಾಫಿ ಕೊಟ್ಬಿಡಮ್ಮ, ಸಾರಿ ಟೀ ಕೊಟ್ಬಿಡಮ್ಮ ಅಂತ ಕೇಳ್ತಾರೆ. ಟೀಲೇ ಆರಾಮಾಗಿ ಟೈಮ್ ಪಾಸ್ ಮಾಡಿಬಿಡ್ತಾರೆ ಅವರು. ಡಿಮ್ಯಾಂಡೇ ಇಲ್ಲ ನನಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ. ಹೊಟ್ಟೆ ತುಂಬ ಊಟ ಮಾಡು ಅಂದ್ರೂ ಸಮ್ ಟೈಮ್ ಟೀ ಕೊಟ್ಬಿಡು ಅಂತ ಕೇಳ್ತಾರೆ. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ತುಂಬ ಬಿಸಿಲಿತ್ತಲ್ಲ, ಹಾಗೆ ಕಲ್ಲಂಗಡಿ ಹಣ್ಣಿತ್ತು ಮನೆಯಲ್ಲಿ, ಸೊ ಕಟ್ ಮಾಡಿಕೊಟ್ವಿ. ಮನೇಲಿರೋ ಮಕ್ಳುಗಳು ಅಮ್ಮ ಎಲ್ಲ ತಿಂದರು. ಇನ್ನು ಸಂಜೆ ಎಷ್ಟೊತ್ತಾಯಿತು ಪಾಪ ಊಟ ಮಾಡಿ ಅಂದ್ಬಿಟ್ಟು ನಾಲ್ಕು ಗಂಟೆ ಹಂಗೆ ಊಟ ರೆಡಿ ಮಾಡಿಬಿಟ್ಟೆ ಅವರಿಗೆ. ಮುದ್ದೆ ಮಾಡಿ ಕಡಲೆಕಾಳು ಸಾಂಬಾರು ಮಾಡಿ ಕೊಟ್ಟೆ. ಆಲ್ಮೋಸ್ಟು ಒಂದು ಫೋರ್ ತರ್ಟಿ ಆಗೋಗಿತ್ತು. ಪಾಪ ಸಂಜೆ ಟೈಮ್ ತಿನ್ನಲ್ಲ ಅಂತಿದ್ರು, ಮಧ್ಯಾಹ್ನ ಎಷ್ಟೊತ್ತಾಗಿತ್ತೋ ಏನೋ ಊಟ ಮಾಡಿ ಅಂದ್ಬಿಟ್ಟು ಅಷ್ಟೊತ್ತಲ್ಲೇ ಮಾಡಿಕೊಟ್ವಿ. ನೋಡಿ ನಮ್ಮ ಮನೇಲಿ ಹಿಂಗೆ ಮಾಡೋದು. ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಅಥವಾ ಬೇರೆ ವಿಡಿಯೋ ಮಾಡಿ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡು ಬರ್ತೀನಲ್ಲ, ಹಾಗೆ ಬಜ್ಜಿ ಕೂಡ ಮಾಡಿದ್ವಿ. ಅಮ್ಮಂಗೆ ಅಷ್ಟಿಷ್ಟ ಆಗಲ್ಲ ಬಜ್ಜಿ, ಬಟ್ ಆದ್ರೂ ಮಾಡಿಕೊಟ್ಟಿದ್ವಿ. ಮತ್ತು ನಾಳೆ ಹಬ್ಬ ಇದೆ ಅಂತ ಅಂದ್ಬಿಟ್ಟೆಲ್ಲ ಸ್ವಲ್ಪ ಫ್ರೂಟ್ಸ್ಗಳೆಲ್ಲ ಬೇಕಾಗಿತ್ತು, ಆರ್ಡ್ರ್ ಮಾಡಿದ್ವಿ. ಬಿಸಿಲು ಹೋಗಿ ತೊಗೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು. ನೋಡಿ ಬಾಳೆಹಣ್ಣು ಮತ್ತು ಎರಡು ಥರ ಬಾಳೆಹಣ್ಣು ತರಿಸಿದ್ವಿ, ಪಚ್ಚ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು, ಚೀಪೆಕಾಯಿ, ಕಲ್ಲಂಗಡಿ ಹಣ್ಣು, ಪಪ್ಪಾಯ, ಆ್ಯಪಲು. ಇದು ನಾಲ್ಕು ಆ್ಯಪಲ್ಗೆ ನೋಡಿರಿ ಪ್ರೈಸ್ ಎಷ್ಟಿದೆ ಅಂದ್ಬಿಟ್ಟು ಇನ್ನೂರ ನಲ್ವತ್ತೆರಡು ರೂಪಾಯಿ ಇದೆ ಬರೀ ನಾಲ್ಕು ಆ್ಯಪಲ್ಲು. ಏನು ಕೊಂಡ್ಕೊಂಡು ತಿನ್ನೋದು ಬೆಂಗಳೂರಲ್ಲಿ, ಜೀವನ ತುಂಬ ಕಷ್ಟ ಇದೆ. ಅದರಲ್ಲೂ ಸ್ವಲ್ಪ ಸಮ್ಮರ್ ಅಂತಂದರೆ ಪ್ರೈಸಸ್ ಎಲ್ಲ ಜಾಸ್ತಿ ಮಾಡಿಬಿಡ್ತಾರೆ. ಒಂದೊಂದು ಪ್ರೈಸಸ್ ನೋಡ್ತಾಯಿದ್ರೆ ಆನ್ಲೈನ್ ಸ್ವಲ್ಪ ಜಾಸ್ತಿನೇ ಆ್ಯಕ್ಚುಲಿ. ನೋಡಿ ಇದು ಸೆವೆಂಟಿ ಒನ್ ರುಪೀಸ್ ಒಂದು ಕೆ ಜಿ ಇದೆ ಬನಾನಾ. ಇದು ಏಲಕ್ಕಿ ಬಾಳೆಹಣ್ಣು.
ಏಯ್ಟಿ ಸಿಕ್ಸ್ ರುಪೀಸ್ ಇದೆ ಅರ್ಧ ಕೆ ಜಿಗೆ. ಗೋವಾ ಸಿಕ್ಸ್ಟಿ ಫೈವ್ ರುಪೀಸ್ ಇದೆ. ಚೀಪೆಕಾಯಿ ಅರವತ್ತೈದು ರೂಪಾಯಿ, ನಾಲ್ಕರಿಂದ ಐದು ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಸಪ್ರೇಟು ಎಷ್ಟು ಕೆ ಜಿ ಮೇಲೆ ಅಂತಂದ್ಬಿಟ್ಟು ಹಾಕಿರ್ತಾರೆ. ಸೊ ಇದೊಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿದೆ ಇಷ್ಟೆಲ್ಲ ಸೇರಿ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು. ಅಷ್ಟರಲ್ಲಿ ಅಮ್ಮಂಗೆ ಊಟ ರೆಡಿ ಆಯಿತು, ಊಟ ಕೊಟ್ಟೆ, ಊಟ ಮಾಡ್ತಾಯಿದ್ರು. ಅಷ್ಟರಲ್ಲಿ ಯುಕ್ತ, ನಾನು ಮಿಸ್ ಮಾಡ್ಕೋತೀನಿ ಅಜ್ಜಿ, ನನಗೆ ಪ್ಲೀಸ್ ಊಟ ಮಾಡಿಸಿ ಅಂತ ಹೇಳಿ ಊಟ ಮಾಡಿಸ್ಕೋತಾ ಇದ್ದಾಳೆ. ಅಜ್ಜಿನ ತುಂಬ ಮಿಸ್ ಮಾಡ್ಕೋತಾಳೆ. ಆ್ಯಕ್ಚುಲಿ ಅಮ್ಮ ಮಂಡ್ಯದಲ್ಲಿರೋದು, ನಮ್ಮ ಅತ್ತೆ ಬಂದು ಕನಕಪುರದಲ್ಲಿರೋದು. ಸೊ ಹಾಗಾಗಿ ಯುಕ್ತನಿಗೆ ಅಜ್ಜಿ ಪ್ರೀತಿ, ತಾತನ ಪ್ರೀತಿ ಜಾಸ್ತಿ ಸಿಗ್ತಾ ಇಲ್ಲ. ಯಾರಾದರೂ ಅಜ್ಜಿ ತಾತನ ಜೊತೆ ಹೋಗ್ತಾಯಿದ್ರೆ ಸ್ಕೂಲಲ್ಲಿ ಅಥವಾ ಯಾರನ್ನ ಕರ್ಕೊಂಡು ಬರ್ತಾರಲ್ಲ ಮಕ್ಳುಗಳು, ಅಜ್ಜಿ ತಾತನ ಡ್ರಾಪ್ ಮಾಡಿಸ್ಕೋಬೇಕಾದ್ರೆ ಅಥವಾ ಕರ್ಕೊಂಡು ಹೋಗಬೇಕಾದ್ರೆ, ಎಲ್ಲಾದರೂ ಅಜ್ಜಿ ತಾತಂದಿರು ಅವ್ರ ಮೊಮ್ಮಕ್ಕಳನ್ನ ನೋಡೋಕ್ಕೆ ಬಂದರೆ, ಏನಾರು ತಿಂಡಿ ಕೊಡಿಸಿದ್ರೆ, ಏನಾರು ತಿನ್ನಿಸ್ಬೇಕಾದ್ರೆ ಆವಾಗೆಲ್ಲ ಅವ್ಳ ಕಣ್ಣಲ್ಲಿ ನೀರೇ ಬಂದುಬಿಡುತ್ತೆ ಅಜ್ಜಿ ತಾತನ ನೆನೆಸ್ಕೊಂಡು. ನನಗೂ ನನ್ನ ಅಜ್ಜಿ ಪಕ್ಕದಲ್ಲಿರಬೇಕಿತ್ತು, ತಾತ ಬೇಕು, ನನಗೆ ಅಜ್ಜಿ ತಾತನ ಪ್ರೀತಿನೇ ಇಲ್ಲ ಅಂತ ತುಂಬ ಅಳೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಇನ್ನು ಅಜ್ಜಿನ ನಾನು ಹೇಳ್ದಂಗೆ ನೋಡಿ ಸ್ವಲ್ಪನೂ ಕೂಡ ಮಿಸ್ ಮಾಡ್ಕೊಳ್ಳಲ್ಲ. ಇನ್ನು ರಾತ್ರಿ ಪೂರ್ತಿ ಅವ್ರ ಅಜ್ಜಿ ಜೊತೆನೇ ಮಲ್ಕೋತಾಳೆ. ಅವ್ರ ಅಜ್ಜಿ ಅಕ್ಕಪಕ್ಕದಲ್ಲೇ ಅಕ್ಕಪಕ್ಕದಲ್ಲೇ ಸುಳಿದಾಡ್ತಿರ್ತಾಳೆ. ಅವ್ರ ಅಜ್ಜಿನ ತುಂಬಾ ಇಷ್ಟಪಡ್ತಾಳೆ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆನೂ ಕೂಡ ನೋಡಿ ಸ್ಕೂಲಿಗೆ ರೆಡಿ ಆಗಬೇಕಾದ್ರೆ ಡೈಲಿ ನಾನು ತಲೆ ಬಾಚ್ಕೊಡ್ತಾ ಇದ್ದೆ, ಇವತ್ತು ಅವ್ರ ಅಜ್ಜಿ ಹತ್ರನೇ ತಲೆ ಬಾಚಿಸ್ಕೊತಿದ್ದಾಳೆ. ಆದಷ್ಟು ಅಜ್ಜಿ ತಾತಂದರು ತನ್ನ ಮೊಮ್ಮಕ್ಕಳಿಗೆ ಪ್ರೀತಿನ ಕೊಡಿ, ಮಿಸ್ ಮಾಡ್ಕೋಬೇಡಿ. ಆ ಮಕ್ಕಳು ಚೈಲ್ಡ್ಹುಡ್ಡು ಇರುತ್ತಲ್ಲ, ತುಂಬಾ ಇಂಪಾರ್ಟೆಂಟ್ ಅವ್ರಿಗೆ ಅಜ್ಜಿ ತಾತನ ಪ್ರೀತಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.